ಮಧ್ಯದಲ್ಲಿ ಏನಾಯಿತು, ನಮಗೆ ಐದು ಪರ್ಸೆಂಟ್ ಸಿಕ್ತು ಅಂತೇಳಿ ನಮ್ಮ ಸೋದರ ಸಂಬಂಧ ಆದ ವಲಯ ಸಮುದಾಯದವರು ಅವರು ಸಹ ಹೋರಾಟಗಳನ್ನ ಮಾಡ್ತಾಯಿದ್ರು. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ನಾವೆಲ್ಲ ಕಿತ್ತಾಡ್ತಾ ಕಿತ್ತಾಡ್ತಾ ಬೀದಿಗೆ ಬಂದಿದ್ದೀವಿ. ನಮ್ಮ ಹೆಸರಲ್ಲೇ ಎಸ್ ಸಿ ಕ್ಯಾಟಗರಿಯಲ್ಲಿ ಬಂದಂಥ ಬೇರೆ ಬೇರೆ ಜಾತಿ ಸಮುದಾಯದವರು ಸುಖವಾಗಿ ಮನೆಯಲ್ಲಿ ನೆಮ್ಮದಿ ಇದ್ದಾರೆ. ಇವತ್ತು ಒಲೆ ಮಾದಿಗರು ಮಾತ್ರ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡೋಂಥ ದುಸ್ಥಿತಿಗೆ ಬಂದಿದೆ. ಇದಂತೂ ತುಂಬ ನಾಚಿಕೆಗೇಡಿನ ಸಂಗತಿ. ಸರ್ಕಾರಗಳಾಗಲಿ ಈ ಹಿಂದೆಯೇ ಮಾಡಬೇಕಾದಂಥ ಕೆಲಸನ ಕಾಲ ಕಾಲಹರಣ ಮಾಡಿದ್ದಾರೆ ಎರಡು ಮೂರು ತಿಂಗಳು. ಮತ್ತು ನಾ ನಾಗಮೋಹನ್ ಮೋಹನ್ ದಾಸ್ ಅವರ ಒಂದು ಏನು ಸಮಿತಿಯನ್ನು ನೇಮಕ ಮಾಡಿದರು. ಅವರು ಸಹ ಸಮಂಜಸವಾದ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆರು ಪರ್ಸೆಂಟು ಮಾದಿಗರಿಗೆ, ಐದು ಪರ್ಸೆಂಟು ಹೊಲೆಯರಿಗೆ ಅಂತ ಕೊಟ್ಟಿದ್ದಾರೆ. ನಾಲ್ಕು ಪರ್ಸೆಂಟು ಏನು ಕೊರಚ, ಕೊರ್ಮ, ಬೋವಿ, ಲಂಬಾಣಿ ಅಂತ ಕೊಟ್ಟಿದ್ದಾರೆ. ಈಗ ಅವರು ನಾಲ್ಕು ಪರ್ಸೆಂಟಿಗೆ ಅವರೆಲ್ಲ ಒಪ್ಕೊಂಡು ಮನೇಲಿದ್ದಾರೆ. ಏನು ಐದು ಪರ್ಸೆಂಟು ಮತ್ತು ಆರು ಪರ್ಸೆಂಟಲ್ಲಿ ನಾವು ಏನು ಇದ್ದೀವಿ ಸೋದರ ಸಂಬಂಧಿತ ಜಾತಿಗಳು ಮತ್ತು ಈ ದೇಶದಲ್ಲಿ ಕರ್ನಾಟಕದಲ್ಲಿ ಏನು ಅಸ್ಪೃಶ್ಯರು ಅಂತ ಹೇಳಿ ಹೊರಗೆ ಇಡಲ್ಪಟ್ಟಂಥ ನಾವುಗಳು ಈಗ ಮತ್ತೆ ಬೀದಿಗೆ ಬಂದು ನಿಂತ್ಕೊಂಡು ಕಚ್ಚಾಡುವಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿದಂಥ ಈ ರಾಜಕೀಯ ವ್ಯವಸ್ಥೆಗೆ ನನಗೆ ಧಿಕ್ಕಾರ ಇದೆ. ನಾನು ಯಾವುದೇ ಕಾರಣಕ್ಕೂ ಇಂಥ ಅಸಡ್ಡೆಯ ವರ್ತನೆಯನ್ನು ಯಾವ ರಾಜಕೀಯ ಪಕ್ಷದಿಂದನೂ ನಿರೀಕ್ಷೆ ಮಾಡಲಿಕ್ಕೆ ನಾವು ಸಾಧ್ಯ ಇಲ್ಲ. ಏನು ಈ ಹಿಂದೆ ಆದಂಥ ಸುಪ್ರೀಂ ಕೋರ್ಟ್ ವರದಿ ಆಧಾರದ ಮೇಲೆ ಈ ಒಂದು ಏನು ನ ಒಂದು ವರದಿಯನ್ನು ಸದಾಶಿವ ಆಯೋಗದ ವರದಿಯನ್ನು ಮಾಡಾಕ್ಬಿಟ್ಟಿದ್ರೆ ಮುಗ್ದೇ ಹೋಗ್ತಿತ್ತು. ಇದೆಲ್ಲ ಚರ್ಚೆಗಳು ಬೇಕಾಗಿರಲಿಲ್ಲ, ಈ ಬೀದಿಗೆ ನಿಲ್ಲುವಂಥ ವ್ಯವಸ್ಥೆನೂ ಬೇಕಾಗಿರಲಿಲ್ಲ. ಮತ್ತೊಮ್ಮೆ ನಾಗಮೋಹನ್ ದಾಸ್ ವರದಿಯನ್ನು ತಗೊಳ್ಳಿಕ್ಕಾಗಿ ಕಾಲಹರಣ ಮಾಡಿ ಇವತ್ತು ಈ ಸ್ಥಿತಿಗೆ ಬಂದು ತಲುಪಿದ್ದೀವಿ. ಇದು ನಮ್ಮೆಲ್ರಿಗೂ ತುಂಬ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡೋಂಥದ್ದು ಮತ್ತು ನಾಚಿಕೆ ಪಡೋಂಥ ವ್ಯವಸ್ಥೆ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾಗಮೋಹನ್ ದಾಸ್ ವರದಿ ವರದಿ ಬಗ್ಗೆ ಏನು ಹೇಳ್ತೀರಣ್ಣ ನೀವು?
ನಾಗಮೋಹನ್ ದಾಸ್ ವರದಿ ಸರಿ ಇದೆ, ಅದು ವೈಜ್ಞಾನಿಕವಾಗಿದೆ. ಆದರೆ ನಮ್ಮ ಸೋದರ ಜಾತಿಗಳು ಅವರ ಏನು ಭಾವಚಿತ್ರವನ್ನು ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದನ್ನು ನಾವು ಯಾರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅವರೇನು ಅವ್ರ ಸ್ವಂತಕ್ಕಾಗಿ ಬರೆದಿಲ್ಲ. ನಾಗಮೋಹನ್ ದಾಸು ಮಾದಿಗ ಸಮುದಾಯದವರೇನಲ್ಲ, ಅವರು ನಿಷ್ಪಕ್ಷಪಾತವಾಗಿ ತಮ್ಮ ವರದಿಯನ್ನು ಮಂಡನೆ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಜಾತಿ ಜನಾಂಗಗಳಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದಾರೆ. ನಿಮ್ಮ ನಿಮ್ಮ ಜಾತಿಯನ್ನು ಘೋಷಣೆ ಮಾಡ್ಕೊಳ್ರಿ ಅಂತ ಹೇಳಿದ್ದಾರೆ. ಎಲ್ಲ ಸಮುದಾಯದವರು ಅವ್ರ ಮನೆ ಬಾಗಿಲಿಗೆ ಹೋಗಿ ಹೇಳಿದ್ದಾರೆ, ನೀವು ಮಾದಿಗ ಆದರೆ ಮಾದಿಗ ಬರ್ಸ್ರಿ, ಹೊಲೆಯ ಆದರೆ ಹೊಲೆಯ ಬರ್ಸ್ರಿ ಅಂತ ಹೇಳಿದ್ದಾರೆ.